ಪ್ರಿಯ ವಿದ್ಯಾರ್ಥಿನಿಯರೇ, ಇವತ್ತು ನಾವು ಆರಂಭ ಮಾಡ್ತಾ ಇರುವಂಥ ಅಥವಾ ಚರ್ಚೆ ಮಾಡ್ತಾ ಇರುವಂಥ ವಿಷಯ ಶಂಖಾಕೃತಿಯ ಪ್ರಕ್ಷೇಪಗಳು. ಸಾಮಾನ್ಯವಾಗಿ ಭೂಮಿ ಎಷ್ಟು ಗಾತ್ರದಲ್ಲಿದೆಯೋ ಅಷ್ಟೇ ಗಾತ್ರಕ್ಕೆ ಅನುಗುಣವಾಗಿ ನಾವು ಯಾವುದೇ ಪ್ರಕ್ಷೇಪಗಳನ್ನು ಅಥವಾ ಭೂಪಟಗಳನ್ನು ತಯಾರು ಮಾಡೋದಕ್ಕೆ ಬಹಳ ಕಷ್ಟ ಸಾಧ್ಯ. ಹಾಗಾಗಿ ಪ್ರಕ್ಷೇಪಗಳನ್ನು ಬಳಕೆ ಮಾಡಿಕೊಂಡು ಆ ಪ್ರಕ್ಷೇಪಗಳನ್ನು ಭೂಮಿಯ ಗಾತ್ರಕ್ಕೆ ಕುಗ್ಗಿಸಿಕೊಂಡು, ಅದು ಬ್ರಿಟಿಷ್ ಅಥವಾ ಮೆಟ್ರಿಕ್ ಯಾವುದೇ ಅಳತೆ ಮಾನ ಪದ್ಧತಿನಲ್ಲಿರ್ಬೋದು, ಕುಗ್ಗಿಸಿಕೊಂಡು ಅದಕ್ಕನುಗುಣವಾಗಿ ಎಲ್ಲ ನಕಾಶೆಗಳನ್ನು ತಯಾರು ಮಾಡುವಂಥದ್ದು ರೂಢಿ ಇದೆ. ಹಾಗಾಗಿನೇ ಸಾಮಾನ್ಯವಾಗಿ ನಾವು ನಕಾಶೆಗಳನ್ನು ತಯಾರು ಮಾಡಿದಾಗ ಗಾತ್ರ ಮಾತ್ರ ಚಿಕ್ಕದಾಗಿರುತ್ತೆ, ಆದರೆ ಅದರ ಆಕಾರ ಮತ್ತು ಅದರ ಒಂದು ಆಕೃತಿ ಯಾವುದೇ ಕಾರಣಕ್ಕೂ ಸಹ ವ್ಯತ್ಯಾಸಗೊಳ್ಳೋದಿಲ್ಲ. ಅಂತಹ ಭೂಪಟಗಳನ್ನು ರಚನೆ ಮಾಡಬೇಕಾದ್ರೆ ಕಾರ್ಟೋಗ್ರಾಫರ್ಸ್ ಅಥವಾ ನಾವು ಏನು ನಕ್ಷಾಶಾಸ್ತ್ರಜ್ಞರು ಅಂತ ಹೇಳಿ ಕರಿತೀವಿ, ಅವರು ಹಲವಾರು ವಿಧವಾದಂತಹ ನಕಾಶೆಗಳನ್ನು ತಯಾರು ಮಾಡೋದಕ್ಕೆ ಬಹಳ ಪ್ರಕ್ಷೇಪಗಳ, ವೈವಿಧ್ಯಮಯವಾದ ಪ್ರಕ್ಷೇಪಗಳನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮೊದಲನೇ ವಿಭಾಗ ಬಂದು ಉರುಳಾಕಾರದ ಪ್ರಕ್ಷೇಪಗಳು ಅಂತ ಹೇಳಿ. ಅಂದರೆ ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಪ್ರಕ್ಷೇಪವನ್ನು ರಚನೆ ಮಾಡಬೇಕು ಅಂದರೆ ಭೂಗೋಳದ ಒಂದು ಮಾದರಿಯನ್ನು ಇಟ್ಕೊಂಡು ಈ ರೀತಿ ಹಾಳೆಯನ್ನು ಉರುಳೆಯ ಆಕಾರದಲ್ಲಿ ನಾವು ಇಟ್ಕೊಂಡು ಅದನ್ನು ಈ ಭೂಗೋಳದ ಸುತ್ತಲೂ ಸಹ ಹೀಗೆ ನಿಲ್ಲಿಸ್ಕೊಳ್ತೀವಿ. ನಿಲ್ಲಿಸ್ಕೊಂಡು ಅದರ ಭೂಗೋಳದ ಮಧ್ಯದಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟಾಗ ಅದರ ನೆರಳು, ಅಂದರೆ ಅಕ್ಷಾಂಶ ಮತ್ತು ರೇಖಾಂಶಗಳ ನೆರಳು ನಮ್ಮ ಹಾಳೆಯ ಮೇಲೆ ಪ್ರತಿಬಿಂಬಿಸ್ತಾ ಇರುತ್ತೆ. ಅದನ್ನು ನಾವು ಮಾರ್ಕ್ ಮಾಡಿಕೊಂಡು ನಂತರ ಆ ಉರುಳೆಯನ್ನು ಈ ಮಧ್ಯಭಾಗಕ್ಕೆ ಕತ್ತರಿಸಿದಾಗ ಹೀಗೆ ಸಮತಲ ಹಾಳೆಯಾಗಿ ಅದನ್ನು ಹಾಕೊಳ್ತೀವಿ ನಮ್ಮ ಮೇಜಿನ ಮೇಲೆ. ಅದಕ್ಕೆ ಅನುಗುಣವಾಗಿ ನಕಾಶೆಗಳನ್ನು ರಚನೆ ಮಾಡ್ಕೊಳ್ಳೋದಕ್ಕೆ ಸರಳ ಉರುಳಾಕೃತಿಯನ್ನು ಬಳಕೆ ಮಾಡ್ಕೊಳ್ತೀವಿ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಕ್ಷಾಂಶಗಳು ಬಹಳ ಕರಾರುವಕ್ಕಾಗಿ ಬರುತ್ತೆ, ಆದರೆ ರೇಖಾಂಶಗಳು ಧ್ರುವಗಳ ಮೂಲಕ ಹಾದು ಹೋಗೋದಿಲ್ಲ, ಬದಲಿಗೆ ಸಮಾನಾಂತರವಾಗಿ ಬಂದಿರುತ್ತೆ. ಸೊ ಈ ಒಂದು ಎರ ಅಥವಾ ವಿಕಸಿತವಾದಂತಹ ಗಾತ್ರಕ್ಕೆ ಮತ್ತು ವಿಸ್ತೀರ್ಣಕ್ಕೂ ಹೋಲಿಸಿದಾಗ ಹೆಚ್ಚಾದಂತಹ ರೇಖಾಂಶದ ಅಂತರವನ್ನ ಸರಿ ಮಾಡ್ಕೊಳ್ಳೋಕೆ ಎರಡನೇ ವಿಧವಾದಂತಹ ಒಂದು ಪ್ರಕ್ಷೇಪವನ್ನ ರಚನೆ ಮಾಡ್ಕೊಳ್ತೀವಿ. ಅದನ್ನೇ ನಾವು ಶಂಖಾಕಾರದ ಪ್ರಕ್ಷೇಪ ಅಂತ ಹೇಳಿ ಕರೆಯೋದು. ಶಂಖಾಕಾರ ಅಂತ ಹೇಳಿದ್ರೆ ಈ ರೀತಿ ಶಂಕುವಿನ ಆಕಾರದಲ್ಲಿ ಒಂದು ಹಾಳೆಯನ್ನು ತಯಾರು ಮಾಡ್ಕೊಳ್ಳೋದು, ಅದನ್ನು ಹೀಗೆ ತಲೆ ಕೆಳಗಾಗಿ ಈ ಒಂದು ಭೂಗೋಳದ ಮೇಲೆ ಹೀಗೆ ನಿಲ್ಲಿಸ್ಕೊಳ್ಳೋದು. ನಿಲ್ಲಿಸ್ಕೊಂಡಾಗ ಇಲ್ಲಿ ನಾವು ಎರಡು ಶಂಖಾಕಾರದ ಪ್ರಕ್ಷೇಪವನ್ನು ಪ್ರಧಾನವಾಗಿ ತಗೊಳ್ತೀವಿ. ಒಂದು ಒಂದು ಅಕ್ಷಾಂಶ ಪ್ರಧಾನವಾದಂತಹದ್ದು, ಇನ್ನೊಂದು ಎರಡು ಅಕ್ಷಾಂಶ ಪ್ರಧಾನವುಳ್ಳಂಥದ್ದು ಅಂತ. ಈಗ ನಾನು ಮಾಡೋದಕ್ಕೆ ಹೋಗ್ತಾ ಇರುವಂಥದ್ದು 45 ಡಿಗ್ರಿ ಉತ್ತರ ಅಕ್ಷಾಂಶವನ್ನ ಪ್ರಧಾನ ಅಕ್ಷಾಂಶವಾಗಿ ಇಟ್ಕೊಂಡಿರುವಂತಹ ಪ್ರಕ್ಷೇಪ. ಸೊ ಈ ಹಾಳೆಯನ್ನು ನಾವೇನ್ ಮಾಡಿದೀವಿ, ಉತ್ತರಾರ್ಧಗೋಳದಲ್ಲಿರುವಂತಹ 45 ಡಿಗ್ರಿ ಅಕ್ಷಾಂಶಕ್ಕೆ ಸ್ಪರ್ಶಿಸೋ ಹಾಗೆ ಹಾಳೆಯನ್ನ ಇಟ್ಟಿದ್ದೀವಿ. ಇಲ್ಲಿ ಭೂಗೋಳದ ಮಧ್ಯದಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟಾಗ ಈ ಭೂಗೋಳದ ಮೇಲೆ ಇರುವಂತಹ ಅಕ್ಷಾಂಶ ಮತ್ತು ರೇಖಾಂಶದ ರೇಖೆಗಳ ಚಿತ್ರ ಅಥವಾ ಅದರ ಪ್ರತಿಬಿಂಬ, ನೆರಳು ಈ ಹಾಳೆಯ ಮೇಲೆ, ಅಂದ್ರೆ ಶಂಖಾಕಾರದ ಹಾಳೆಯ ಮೇಲೆ ಬರುತ್ತೆ. ಅದನ್ನ ನಾವು ಒಂದು ಲೇಖನಿಯಿಂದ ಹೀಗೆ ಚಿತ್ರಿಸ್ಕೊಳ್ತಾ ಹೋಗ್ತೀವಿ. ಸೊ ಹೀಗೆ ಚಿತ್ರಿಸ್ಕೊಂಡ ನಂತರ ಈ ಶಂಖಾಕಾರದ ಹಾಳೆಯನ್ನ ತೆಗೆದು ಅದನ್ನ ಮಧ್ಯದಲ್ಲಿ ಕತ್ತರಿಸಿ ಹೀಗೆ ನಮ್ಮ ಸಮತಲದ ಮೇಲೆ ಹರಡ್ಕೊಂಡಾಗ ಒಂದು ಭಾಗದಲ್ಲಿ ತ್ರಿಕೋನ ಮತ್ತೆ ಮಧ್ಯಭಾಗದಲ್ಲಿ ಅದು ಹಾಗೆ ಬರುತ್ತೆ. ಸೊ ಸಾಮಾನ್ಯ ಇಂತಹ ಒಂದು ಶಂಖಾಕಾರದ ಪ್ರಕ್ಷೇಪಗಳನ್ನು ನಾವು ರಚನೆ ಮಾಡಿದಾಗ ಅವು ಅರ್ಧ ವೃತ್ತ ಅಥವಾ ಮುಕ್ಕಾಲು ವೃತ್ತದ ರೀತಿನಲ್ಲಿ ನಮಗೆ ಕಂಡು ಬರುತ್ತಾ ಇರುತ್ತೆ. ಇಲ್ಲಿ ಅಕ್ಷಾಂಶ ಬಹಳ ಕರಾರುವಕ್ಕಾಗಿ ಬರುತ್ತೆ, ರೇಖಾಂಶಗಳು ಧ್ರುವಗಳ ಕಡೆಗೇನೆ ಹಾದು ಹೋಗೋ ಹಾಗೆ ಬರುತ್ತೆ. ಅಕ್ಷಾಂಶಗಳು ಕರಾರುವಕ್ಕಾಗಿ ಬರುವಾಗ ನಾವು ಹಾಳೆಯನ್ನ ಯಾವ ಅಕ್ಷಾಂಶಕ್ಕೆ ಸ್ಪರ್ಶಿಸೋ ಹಾಗೆ ಇಟ್ಟಿರ್ತೀವೋ ಆ ಅಕ್ಷಾಂಶ ಬಹಳ ಕರಾರುವಕ್ಕಾಗಿ, ಅಂದ್ರೆ ಅಥೆಂಟಿಕೇಟೆಡ್ ಆಗಿ ಅದರ ಸೈಜ್ ಏನಿರುತ್ತೋ ಅದೇ ಸೈಜ್ನಲ್ಲಿ, ಅಂದ್ರೆ ಕುಗ್ಗಿಸಿದ ತ್ರಿಜ್ಯಕ್ಕೆ ಅನುಗುಣವಾಗಿ ಮತ್ತು ಅದರ ವಿಸ್ತೀರ್ಣಕ್ಕೆ, ಕುಗ್ಗಿಸಿದ ವಿಸ್ತೀರ್ಣಕ್ಕೆ ಅನುಗುಣವಾಗಿ ಮತ್ತು ಆಕಾರ, ಈ ಮೂರನ್ನೂ ಸಹ ಬಹಳ ಸಮಂಜಸವಾಗಿ ಇರುತ್ತೆ. ಈಗ ನಾವು ಬೋರ್ಡ್ ಮೇಲೆ ಈ ಪ್ರಕ್ಷೇಪವನ್ನ ಮಾಡೋಣ.
I'm ready.
ಈಗ ನಾನು ಕೊಟ್ಟಿರುವಂತಹ ಲೆಕ್ಕ, ಕುಗ್ಗಿಸಿದ ಭೂಮಿಯ ತ್ರಿಜ್ಯ 1.5 ಅಂಗುಲ, ನಂತರ ಅಕ್ಷಾಂಶಗಳ ಅಂತರ 15 ಡಿಗ್ರಿ, ಪ್ರಧಾನ ಅಕ್ಷಾಂಶ 45 ಡಿಗ್ರಿ ಅಂತ ಇದೆ. ಮೊದಲನೇ ಹಂತ ಇದರಲ್ಲಿ ಏನು ಅಂತ ಹೇಳಿದ್ರೆ, 1.5 ಅಂಗುಲಕ್ಕೆ ಒಂದು ತ್ರಿಭುಜವನ್ನ ರಚನೆ ಮಾಡ್ಕೋಬೇಕು. ಇಲ್ಲಿ 1.5 ಇಂಚಿಗೆ ಒಂದು ಸರಳ ರೇಖೆಯನ್ನ ಹಾಕೊಂಡಿದ್ದೀನಿ ಮತ್ತು ಒಂದು ಲಂಬ ರೇಖೆಯನ್ನ ಎಳೀತಾ ಇದ್ದೀನಿ. ಅದಕ್ಕೆ ಒಂದು ತ್ರಿಕೋನವನ್ನ ನಮ್ಮ ಕೈವಾರದ ಸಹಾಯದಿಂದ ಒಂದು ಕಾಲು ವೃತ್ತವನ್ನ ರಚಿಸಿದ್ದೀನಿ. ಅದಕ್ಕೆ ಈಗ ಹೆಸರುಗಳನ್ನ ಕೊಡೋಣ. ಸೊ ಇಲ್ಲಿ ಎ, ಬಿ, ಇದು ಸಿ. ಇದು ಎಷ್ಟಿದೆ ಅಂತ ಹೇಳಿದ್ರೆ 1.5 ಅಂಗುಲ.
ಹೀಗೆ ಬರ್ಕೊಳ್ಳಿ. ಇದಾದ ನಂತರ ನಮ್ಮ ಕೋನಮಾಪೆಯನ್ನು ತೆಗೆದುಕೊಂಡು ಅಕ್ಷಾಂಶ ಮತ್ತು ರೇಖಾಂಶಗಳ ಅಂತರ ನಮಗೆ ಲೆಕ್ಕದಲ್ಲಿ ಕೊಟ್ಟಿರುವಂಥದ್ದು 15 ಡಿಗ್ರಿ. ಈ 15 ಡಿಗ್ರಿಗೆ ಒಂದು ಬಿಂದುವನ್ನು ಇಲ್ಲಿ ಗುರುತಿಸ್ಕೊಳ್ಳಿ. ಇಲ್ಲಿಗೆ ಒಂದು ಕೋನಾಂತರ ರೇಖೆಯನ್ನು ಎಳ್ಕೋಬೇಕು. ಆ ಕೋನಾಂತರ ರೇಖೆ 15 ಡಿಗ್ರಿಗೆ ಇದೆ. ಈಗಿಲ್ಲಿ ಕೋನಾಂತರ ರೇಖೆಯನ್ನು ಎಳೆದಿದ್ದೀನಿ. ಇದಕ್ಕೆ ಡಿ ಅಂತ ಹೇಳಿ ಹೆಸರನ್ನ ಕೊಡೋಣ. ಇದರ ಕೋನಾಂತರ 15 ಡಿಗ್ರಿಗಳು. ಇದಾದ ನಂತರ ಪ್ರಮುಖ ಪ್ರಕ್ಷೇಪವನ್ನ ಮಾಡೋಣ. 15 ಡಿಗ್ರಿ ಅಂತರದ ಕೋನಾಂತರ ರೇಖೆಯನ್ನು ಎಳೆದ ನಂತರ ನಮಗೆ ಕೊಟ್ಟಿರೋ ಲೆಕ್ಕದಲ್ಲಿ ಪ್ರಧಾನ ಅಕ್ಷಾಂಶ ಬಂದು 45 ಡಿಗ್ರಿ. 45 ಡಿಗ್ರಿಗೆ ಒಂದು ಬಿಂದುವನ್ನು ಗುರುತಿಸಿ ಅಲ್ಲಿಗೆ ಮತ್ತೆ ಒಂದು ಕೋನಾಂತರ ರೇಖೆಯನ್ನ ಎಳಿಬೇಕು. ಅದು ಪ್ರಧಾನ ಅಕ್ಷಾಂಶವನ್ನ ಪ್ರತಿನಿಧಿಸುತ್ತೆ. ಇದಕ್ಕೆ ಇ ಅಂತ ಹೇಳಿ ಹೆಸರನ್ನ ಕೊಡೋಣ ಮತ್ತು ಇದರ ಮೌಲ್ಯ 45 ಡಿಗ್ರಿಗಳು. ಇದಾದ ನಂತರ ಈ ಲಂಬ ರೇಖೆಯನ್ನ ವೃದ್ಧಿಸ್ಕೋಬೇಕಾಗತ್ತೆ. ವೃದ್ಧಿಸ್ಕೊಂಡು ಅದಕ್ಕೆ ಒಂದು ಸ್ಪರ್ಶ ರೇಖೆಯನ್ನ ಎಳಿಬೇಕು. ಆ ಸ್ಪರ್ಶ ರೇಖೆ ನಾವು ಗೋಳದ ಮೇಲೆ ಹಾಳೆಯನ್ನು ಹೀಗಿಟ್ಟಿದ್ವಲ್ಲ ಧ್ರುವಗಳ ಕಡೆಗೆ, ಅದನ್ನ ಲಂಬಾಂತರದಲ್ಲಿ ಛೇದಿಸುತ್ತೆ ಅಂತ ಅರ್ಥ. ಈ ಲೆಕ್ಕ ಕರಾರುವಕ್ಕಾಗಿ ಬರಬೇಕು ಅಂದ್ರೆ ಈ 45 ಡಿಗ್ರಿ ಕೋನಾಂತರ ರೇಖೆ ಎಳೆದಿದ್ದೀವಲ್ಲ, ಅದರ ಮೇಲೆ ನಮ್ಮ ಕೋನಮಾಪಿಯನ್ನು ಹೀಗೆ ಇಟ್ಟು 90 ಡಿಗ್ರಿಗೆ ಬರೋ ಹಾಗೆ ಒಂದು ಬಿಂದುವನ್ನ ಗುರುತಿಸೋಣ. ಇದನ್ನ ಕೋನಮಾಪಿ ಸಹಾಯದಿಂದ ಮಾಡ್ಬೋದು, ಅಥವಾ ನಾವು ಮೂಲೆ ಮಟ್ಟ ಅಂತ ಹೇಳ್ತೀವಲ್ಲ ಅದರ ಸಹಾಯದಿಂದಲೂ ಮಾಡ್ಕೊಳ್ತಾ ಹೋಗ್ಬೋದು. ಹೀಗೆ ಮಾಡಿದ್ರೆ ಈ 45 ಡಿಗ್ರಿ ಏನಿದೆ ಅದಕ್ಕೆ ಅನುಗುಣವಾಗಿ ನಾವು ಸ್ಪರ್ಶ ರೇಖೆಯನ್ನ ಎಳೀತಾ ಹೋಗ್ಬೋದು. ಎರಡನ್ನೂ ಸಹ 90 ಡಿಗ್ರಿನಲ್ಲೇ ಬರುತ್ತೆ. ಇದನ್ನು ಹೀಗೆ ಮುಂದುವರಿಸ್ಕೊಂಡು ಮೇಲ್ ತಗೊಂಡ್ರೆ 90 ಡಿಗ್ರಿಗೆ ಕರಾರುವಕ್ಕಾಗಿ ನಮಗೆ ಒಂದು ಸ್ಪರ್ಶ ರೇಖೆ ಬರುತ್ತೆ. ಇದನ್ನು ಅನುಸರಿಸಬಹುದು. ಅಥವಾ ಬಹಳ ಬೇಗ ಸುಲಭವಾಗಿ ಮಾಡ್ಕೋಬೇಕು ಅಂದರೆ ಕೋನಮಾಪಿಯನ್ನು ಇಟ್ಕೊಂಡು 90 ಡಿಗ್ರಿಗೆ ಅದನ್ನು ಗುರುತಿಸಿ ತದನಂತರ ನಾವಲ್ಲಿ ಅದನ್ನು ಸ್ಪರ್ಶ ರೇಖೆಯನ್ನು ಎಳಿಬಹುದು. ಈ ಸ್ಪರ್ಶ ರೇಖೆ ಎಲ್ಲಿ ಈ ಲಂಬ ರೇಖೆಯನ್ನು ಸ್ಪರ್ಶಿಸ್ತಾ ಇರುತ್ತೋ ಅಲ್ಲಿಗೆ ಎಫ್ ಅಂತ ಹೇಳಿ ಹೆಸರನ್ನ ಕೊಡಬೇಕು.
ಸಿ ಮತ್ತು ಡಿ ಅಂತರವನ್ನು ಕೈವಾರದ ಸಹಾಯದಿಂದ ತಗೊಂಡು ಬಿ ಕೇಂದ್ರದಲ್ಲಿ ಇಟ್ಕೊಂಡು ಒಂದು ಕಂಸ ರೇಖೆಯನ್ನು ಎಳಿಬೇಕು ಹೀಗೆ. ಇದು ಎಳೆದ ನಂತರ ಈ 45 ಡಿಗ್ರಿ ಕೋನಾಂತರ ರೇಖೆ ಇದೆಯಲ್ಲ, ಇದು AB ಲಂಬ ರೇಖೆಗೆ ಸ್ಪರ್ಶಿಸೋ ಹಾಗೆ ಮತ್ತೊಂದು ಸಮಾನಾಂತರ ರೇಖೆಯನ್ನು ಬಿ ಮತ್ತು ಸಿಗೆ ಎಳಿಬೇಕು. ಅದಕ್ಕೆ GH ಅಂತ ಹೇಳಿ ಹೆಸರನ್ನ ಕೊಟ್ಕೋಬೇಕು. ಇದಿಷ್ಟು ಆದ ನಂತರ ಈಗ ಪ್ರಮುಖ ಪ್ರಕ್ಷೇಪಕ್ಕೆ ಹೋಗೋಣ. ಹಾಳೆಯ ಮಧ್ಯಭಾಗದಲ್ಲಿ ಒಂದು ಲಂಬ ರೇಖೆಯನ್ನು ರಚನೆ ಮಾಡ್ಕೋಬೇಕು. ಇದು ಸರಿಯಾಗಿ 90 ಡಿಗ್ರಿಗೆ ಲಂಬವಾಗಿ ನೇರವಾಗಿ ಇರಬೇಕು. ಇದಾದ ನಂತರ ನಮ್ಮ ಕಂಪಾಸ್ ಅಥವಾ ಕೈವಾರದ ಸಹಾಯದಿಂದ 45 ಡಿಗ್ರಿಗೆ ಎಳೆದಿರುವಂತಹ ಸ್ಪರ್ಶ ರೇಖೆಯನ್ನು ಅಳತೆ ತಗೋಬೇಕಿಲ್ಲಿ. ಅಂದರೆ ಇ ಮತ್ತು ಎಫ್ ಇದರ ಅಳತೆಯನ್ನು ತಗೊಂಡು ಈ ಲಂಬ ರೇಖೆಯ ತುದಿನಲ್ಲಿ ಇಟ್ಕೊಂಡು ಒಂದು ಮುಕ್ಕಾಲು ವೃತ್ತವನ್ನು ರಚಿಸ್ಕೋಬೇಕು. ಇದು 45 ಡಿಗ್ರಿ ಪ್ರಧಾನ ಅಕ್ಷಾಂಶ. ಇದಾದ ನಂತರ ಇಲ್ಲಿರುವ ಸಿ ಮತ್ತು ಡಿ ಅಂದರೆ 15 ಡಿಗ್ರಿ ಕೋನಾಂತರ ರೇಖೆ ಏನಿದೆ ಅದರ ಅಂತರವನ್ನು ತೆಗೆದುಕೊಂಡು ನಮಗೆ ಕೊಟ್ಟಿರುವಂಥ ಲೆಕ್ಕ 15 ಡಿಗ್ರಿ ಅಂತರದಲ್ಲಿ ಅಕ್ಷಾಂಶ ಮತ್ತು ರೇಖಾಂಶವನ್ನು ರಚಿಸಬೇಕು ಅಂತ ಇರೋದ್ರಿಂದ ಈ 45 ಡಿಗ್ರಿಯಿಂದ ಕೆಳಗಡೆಗೆ ಮತ್ತು ಮೇಲುಗಡೆಗೆ ಮೂರು ಮೂರು ಅಕ್ಷಾಂಶಗಳನ್ನು ರಚಿಸಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ 45 ಡಿಗ್ರಿಯಿಂದ ಕೆಳಗಡೆಗೆ 1 ಅಂದರೆ 30, 30 ಡಿಗ್ರಿಯಿಂದ ಕೆಳಗಡೆಗೆ 1 15, 15 ಡಿಗ್ರಿಯಿಂದ ಕೆಳಗಡೆಗೆ 1 ಅಂದರೆ 0 ಡಿಗ್ರಿ ಅಕ್ಷಾಂಶ, ಮೂರಾಯಿತು. ನಂತರ ಮೇಲ್ಭಾಗಕ್ಕೆ ಅಂದರೆ 45ರಿಂದ 15 ಅಂದರೆ 60, 65 ಪ್ಲಸ್ 15 75, 75 ಪ್ಲಸ್ 15 90. ಹೀಗೆ ಈ 45 ಡಿಗ್ರಿ ಪ್ರಧಾನ ಅಕ್ಷಾಂಶದಿಂದ ಮೇಲ್ಭಾಗಕ್ಕೆ 3 ಮತ್ತು ಕೆಳಭಾಗಕ್ಕೆ 3, 15 ಡಿಗ್ರಿ ಅಂತರದಲ್ಲಿ ಅಕ್ಷಾಂಶಗಳನ್ನು ಗುರುತಿಸ್ಕೊಂಡು ನಂತರ ಅವುಗಳಿಗೆ ನಾವು ಮುಕ್ಕಾಲು ವೃತ್ತಗಳನ್ನು ಎಳಿಬೇಕು. ಈಗ ಈ ತುದಿ ಬಿಂದುನಲ್ಲಿ ಇಟ್ಕೊಂಡು ಈ ಗುರುತಿಸಿರುವಂತಹ ಬಿಂದುಗಳ ಮೂಲಕ ಮುಕ್ಕಾಲು ವೃತ್ತವನ್ನು ಎಳಿತಾ ಹೋಗಿ. ಸ್ಟಾಪ್. ಇದಾದ ನಂತರ ಇಲ್ಲಿ 45 ಡಿಗ್ರಿಗೆ ಮತ್ತೊಂದು ಕೋನಾಂತರ ರೇಖೆಯನ್ನು ಬಿ ಕೇಂದ್ರದಿಂದ ಎಳೆದಿದ್ದೀವಿ. ಅದಕ್ಕೆ ಬಿ ಮತ್ತು ಸಿಗೆ ಸಮಾನಾಂತರವಾಗಿ ಮತ್ತೊಂದು ಸರಳ ರೇಖೆ ಎಳೆದಿದ್ದೀವಿ. ಅದನ್ನು ಜಿ ಹೆಚ್ ಅಂತ ಗುರುತಿಸಿದ್ದೀವಿ. ಆ ಜಿ ಮತ್ತು ಹೆಚ್ ಅನ್ನುವಂತಹ ಸಮಾನಾಂತರ ರೇಖೆಯ ಅಳತೆಯನ್ನು ತೆಗೆದುಕೊಂಡು 45 ಡಿಗ್ರಿಯಿಂದ ಪೂರ್ವ ಮತ್ತು ಪಶ್ಚಿಮಕ್ಕೆ ರೇಖಾಂಶಗಳನ್ನು ಗುರುತಿಸ್ಕೋಬೇಕು. ನಮಗೆ ಗೊತ್ತಿರೋ ಹಾಗೆ ಒಟ್ಟು 180 ಡಿಗ್ರಿ ರೇಖಾಂಶಗಳು ಉತ್ತರದ ಪೂರ್ವಾರ್ಧಗೋಳದಲ್ಲಿ ಮತ್ತು ಪಶ್ಚಿಮಾರ್ಧಗೋಳದಲ್ಲಿ 180 ಡಿಗ್ರಿ ರೇಖಾಂಶಗಳಿದ್ದಾವೆ. ಹಾಗಾಗಿ ಎಷ್ಟು ರೇಖಾಂಶವನ್ನು ಎಳ್ಕೋಬೇಕು ಅಂತ ಹೇಳಿ ನಾವು ಲೆಕ್ಕ ಮಾಡೋದಾದರೆ 180 ಡಿಗ್ರಿ ಡಿವೈಡೆಡ್ ಬೈ 15 ಡಿಗ್ರಿ ಅಂದರೆ 105 ಮತ್ತು 106, ಆಯಿತಾ? ಸೊ ಒಟ್ಟು ನಾವು 15 ಡಿಗ್ರಿ ಅಂತರದಲ್ಲಿ ರೇಖಾಂಶಗಳನ್ನು ಪೂರ್ವ ಮತ್ತು ಪಶ್ಚಿಮದಲ್ಲಿ ಎಳ್ಕೋಬೇಕಾಗತ್ತೆ. ಸುಮಾರು 12 ರೇಖಾಂಶಗಳನ್ನು ಪೂರ್ವದಲ್ಲಿ ಮತ್ತು 12 ರೇಖಾಂಶಗಳನ್ನು ಪಶ್ಚಿಮದಲ್ಲಿ ಗುರುತಿಸ್ಕೋಬೇಕು. ಈಗ 45 ಡಿಗ್ರಿನಲ್ಲಿ ನಮ್ಮ ಅಂಕಿಅಂಶ ನಾವು ಏನು ಅಳತೆ ತಗೊಂಡ್ವಿ ಅದರ ಅಳತೆಗನುಗುಣವಾಗಿ ರೇಖಾಂಶಗಳನ್ನು ಗುರುತಿಸ್ತಾ ಹೋಗೋಣ. ಹೀಗೆ ಪ್ರಧಾನ ಅಕ್ಷಾಂಶದ ಮೇಲೆ ಈ ಜಿ ಮತ್ತು ಹೆಚ್ ಸರಳ ರೇಖೆಯ ಅಂತರವನ್ನು ತೆಗೆದುಕೊಂಡ ನಂತರ ಇಲ್ಲಿ ನಾವು ರೇಖಾಂಶಗಳನ್ನು ಗುರುತಿಸ್ಕೋಬೇಕಾಗತ್ತೆ. 15 ಡಿಗ್ರಿ ಅಂತರದಲ್ಲಿ ಒಟ್ಟು 180 ಪೂರ್ವಕ್ಕೆ 180 ಪಶ್ಚಿಮಕ್ಕೆ ಅಂದಾಗ 12 ರೇಖಾಂಶಗಳನ್ನು ಎಳಿಬೇಕಾಗತ್ತೆ. ಹಾಗಾಗಿ 12 ಬಿಂದುಗಳನ್ನು ಗುರುತಿಸ್ಕೋತೀವಿ. ಗುರುತಿಸ್ಕೊಂಡ ನಂತರ ಇಲ್ಲಿ ನಾವು ಅಕ್ಷಾಂಶದ ಮೌಲ್ಯಗಳನ್ನು ಹಾಕಿರ್ತೀವಿ. ಅದಕ್ಕೆ ಅನುಗುಣವಾಗಿ ನಾವು ಈ ಒಂದು ರೇಖಾಂಶಗಳನ್ನು ಎಳಿಬೇಕಾಗತ್ತೆ. ನಂತರ ಈ 90 ಡಿಗ್ರಿವರೆಗೆ ನಾವು ಗುರುತಿಸ್ಕೊಂಡಂತಹ ರೇಖಾಂಶ ಬಿಂದುಗಳಿಂದ ಸರಿಯಾಗಿ ರೇಖಾಂಶಗಳನ್ನು ಎಳ್ಕೊಳ್ತಾ ಹೋಗ್ಬೇಕಾಗತ್ತೆ. ನಾವು ಮೊದಲು 45 ಡಿಗ್ರಿವರೆಗೆ 90 ಡಿಗ್ರಿಯಿಂದ ರೇಖಾಂಶಗಳನ್ನು ಎಳ್ಕೊತೀವಿ. ಇದಕ್ಕೆ ಕೇಂದ್ರ ಯಾವಾಗ್ಲೂ ನಾವಿಲ್ಲಿ ಇಟ್ಕೊಂಡಿದ್ದಂತಹ ತುದಿಯಾಗಿರುತ್ತೆ. ಈ ತುದಿ ಏನಿದೆ ಆ ಬಿಂದು, ಆ ಬಿಂದುವಿಂದ 45 ಡಿಗ್ರಿ ಅಕ್ಷಾಂಶದ ಮೇಲೆ ಗುರುತಿಸ್ಕೊಂಡಂತಹ ರೇಖಾಂಶ ಬಿಂದುಗೆ ರೇಖಾಂಶಗಳನ್ನು ಎಳಿತಾ ಹೋಗ್ಬೇಕು. ಸ್ಟಾಪ್ ಇರೋ ಇದೊಂದು ತೆಗೆದ ಅಕ್ಷಾಂಶಗಳ ಮೌಲ್ಯವನ್ನು ನಾವು ಈಗಾಗಲೇ ಹಾಕೊಂಡಿದ್ದೀವಿ ಇಲ್ಲಿ. ನಂತರ ರೇಖಾಂಶಗಳ ಮೌಲ್ಯವನ್ನು ಹಾಕೊಳ್ತಾ ಹೋಗಬೇಕು. ಈ 0 ಡಿಗ್ರಿಯಿಂದ ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ 15 ಡಿಗ್ರಿ ಅಂತರದಲ್ಲಿ ಬರಿತಾ ಹೋಗ್ತೀವಿ.
ಪೂರ್ವ ಮತ್ತು ಪಶ್ಚಿಮ. ಇದಿಷ್ಟು ಆದ ನಂತರ ಇದಕ್ಕೆ ಹೆಡ್ಡಿಂಗನ್ನು ಹಾಕೋಬೇಕು. ಒಂದು ಪ್ರಧಾನ ಅಕ್ಷಾಂಶವುಳ್ಳ ಶಂಖಾಕೃತಿಯ ಪ್ರಕ್ಷೇಪ. ಇದಿಷ್ಟು ಮಾಡಿದ್ರೆ ಒಂದು ಪ್ರಧಾನ ಅಕ್ಷಾಂಶವುಳ್ಳ ಶಂಖಾಕೃತಿಯ ಪ್ರಕ್ಷೇಪ ಉತ್ತರಾರ್ಧಗೋಳವನ್ನು ಪೂರ್ಣವಾಗಿ ತೋರಿಸೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ.